ನಮಸ್ಕಾರ. ಚಾಲೆಂಜ್ thirty dot O R G ಈ ಹೆಸರನ್ನ ಎಲ್ಲಾದರೂ ಕೇಳಿದ್ದೀರಾ? ಇದೊಂದು ಸಂಸ್ಥೆ, ಒಂದು ಡಾಕ್ಯುಮೆಂಟ್ ಮೂಲಕ ಒಂದು ದೊಡ್ಡ ಯೋಜನೆಯನ್ನ ನಮ್ಮ ಮುಂದಿಟ್ಟಿದೆ. ಇವತ್ತಿನ ನಮ್ಮ ಈ ವಿಶ್ಲೇಷಣೆಯಲ್ಲಿ ಆ ಯೋಜನೆಯ ಒಳಹೊರಗನ್ನು ಒಟ್ಟಿಗೆ ಸೇರಿ ಅರ್ಥ ಮಾಡ್ಕೊಳ್ಳೋಣ. ಅವರ ದೂರದೃಷ್ಟಿ ಎಂಥದ್ದು ಅನ್ನೋದಕ್ಕೆ ಅವರದೇ ಆದ ಒಂದು ಮಾತು ಇಲ್ಲಿದೆ ನೋಡಿ. ಒಟ್ಟಾಗಿ ನಾವು ಅದ್ಭುತಗಳನ್ನು ಸೃಷ್ಟಿಸಬಹುದು ಮತ್ತು ಸೌಮ್ಯ ರೀತಿಯಲ್ಲಿ ನಾವು ಜಗತ್ತನ್ನ ಅಲುಗಾಡಿಸಬಹುದು. ಕೇಳೋಕೆ ತುಂಬಾನೇ ಸ್ಫೂರ್ತಿದಾಯಕವಾಗಿದೆ ಅಲ್ವಾ? ಇದೇ ಅವರ ಇಡೀ ಯೋಜನೆಯ ತಿರುಳು. ಸರಿ, ಈ ಇಡೀ ಯೋಜನೆಯನ್ನ ಹಂತ ಹಂತವಾಗಿ ಬಿಡಿಸಿ ನೋಡೋಣ. ಮೊದಲಿಗೆ ಅವರು ಕೊಡ್ತಿರೋ ಭರವಸೆ ಏನು ಅಂತ ತಿಳ್ಕೊಳ್ಳೋಣ. ಆಮೇಲೆ ಇದರ ಹಿಂದಿನ ಮೂಲಭೂತ ಐಡಿಯಾ ಏನು, ಯೋಜನೆ ಹೇಗೆ ಕೆಲಸ ಮಾಡುತ್ತೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಇದರಿಂದ ಬರೋ ಲಾಭ ಎಷ್ಟಿರಬಹುದು. ಕೊನೆಗೆ ಇದರಲ್ಲಿರೋ ಸಣ್ಣ ಪುಟ್ಟ ನಿಯಮಗಳನ್ನು ಒಮ್ಮೆ ನೋಡೋಣ. ಓಕೆ, ಹಾಗಾದ್ರೆ ಮೊದಲನೇ ಭಾಗಕ್ಕೆ ಬರೋಣ. ಇಲ್ಲೊಂದು ಗಮನಿಸಬೇಕಾದ ಅಂಶ ಇದೆ. ಸಾಮಾನ್ಯವಾಗಿ ಈ ಥರದ ಯೋಜನೆಗಳು ನೇರವಾಗಿ ಹಣದ ವಿಷಯಕ್ಕೆ ಬಂದ್ಬಿಡ್ತವೆ. ಆದರೆ ಈ ಡಾಕ್ಯುಮೆಂಟ್ ಹಾಗೆ ಶುರುವಾಗಲ್ಲ. ಬದಲಿಗೆ ಒಂದು ಸಮುದಾಯದ ಬಗ್ಗೆ, ಒಂದು ದೊಡ್ಡ ಧ್ಯೇಯದ ಬಗ್ಗೆ ಮಾತಾಡುತ್ತೆ. ಅವರ ಉದ್ದೇಶಗಳು ಸ್ಪಷ್ಟವಾಗಿವೆ. ಒಬ್ಬ ಸಾಮಾನ್ಯ ವ್ಯಕ್ತಿಗೆ ದಿನನಿತ್ಯದ ಖರ್ಚುಗಳನ್ನು ನಿಭಾಯಿಸಲು ಸಹಾಯ ಮಾಡೋದು, ಸಮುದಾಯ ಮತ್ತು ದೇಶವನ್ನೇ ಅಭಿವೃದ್ಧಿಪಡಿಸೋದು, ಎಲ್ಲಕ್ಕಿಂತ ಹೆಚ್ಚಾಗಿ ಒಬ್ಬರಿಗೊಬ್ಬರು ಸಹಾಯ ಮಾಡೋ ಮನಸ್ಥಿತಿಯನ್ನ ಬೆಳೆಸೋದು. ಇವೆಲ್ಲದರ ಕೊನೆಯ ಗುರಿ ಜಗತ್ತನ್ನೇ ಒಂದು ಉತ್ತಮ ಸ್ಥಳವನ್ನಾಗಿ ಮಾಡೋದು. ಇದು ಅವರ ದೃಷ್ಟಿಕೋನ. ಸರಿ, ಉದ್ದೇಶ ಒಳ್ಳೇದಿದೆ, ಆದರೆ ಈ ಅಭಿವೃದ್ಧಿ ಆಗೋದು ಹೇಗೆ? ಯಾವ ತತ್ವದ ಮೇಲೆ ಈ ಇಡೀ ಯೋಜನೆ ನಿಂತಿದೆ? ಇದಕ್ಕೆ ಉತ್ತರವಾಗಿ ಈ ಡಾಕ್ಯುಮೆಂಟ್ ಎರಡು ಪ್ರಮುಖ ಪರಿಕಲ್ಪನೆಗಳನ್ನ ನಮ್ಮುಂದಿಡುತ್ತೆ. ಮೊದಲನೇದ್ದು ಪರಸ್ಪರಾವಲಂಬನೆ ಅಥವಾ ಇಂಟರ್ಡಿಪೆಂಡೆನ್ಸ್. ಅವರ ಪ್ರಕಾರ ನಿಜವಾದ ಸ್ವಾತಂತ್ರ್ಯ ಅಂದ್ರೆ ಒಬ್ಬರೇ ಇರೋದಲ್ಲ, ಬದಲಿಗೆ ಎಲ್ಲರೂ ಒಬ್ರನ್ನೊಬ್ರು ಅವಲಂಬಿಸಿಕೊಂಡು ಒಟ್ಟಾಡಿ ಬೆಳೆಯೋದು. ಇದೇ ಅವರ ಸೂತ್ರದ ಅಡಿಪಾಯ ಅಂತ ಹೇಳ್ತಾರೆ. ಎರಡನೆಯದ್ದು ಪ್ರಪಂಚದ ಎಂಟನೇ ಅದ್ಭುತ ಅಂತಾನೂ ಕರೆಯಲ್ಪಡುವ ಚಕ್ರಬಡ್ಡಿಯ ಶಕ್ತಿ, ಅಂದ್ರೆ Power Of Compounding. ಸಣ್ಣ ಹೂಡಿಕೆಗಳು, ಸಣ್ಣ ಪ್ರಯತ್ನಗಳು ಕಾಲ ಕಳೆದಂತೆ ಹೇಗೆ ಬೆಳೆದು ದೊಡ್ಡದಾಗುತ್ತೆ ಅನ್ನೋ ಈ ಕಾನ್ಸೆಪ್ಟ್ ಅಭಿವೃದ್ಧಿಯ ಕ್ರಾಂತಿಗಳನ್ನೇ ಸೃಷ್ಟಿಸಿದೆ ಅಂತ ಈ ಡಾಕ್ಯುಮೆಂಟ್ ಒತ್ತಿ ಹೇಳುತ್ತೆ. ಸರಿ, ತತ್ವಗಳ ಬಗ್ಗೆ ಗೊತ್ತಾಯಿತು. ಆದರೆ ಒಬ್ಬ ವ್ಯಕ್ತಿ ಇದರಲ್ಲಿ ಭಾಗವಹಿಸಬೇಕು ಅಂದ್ರೆ ಏನ್ ಮಾಡಬೇಕು, ಪ್ರಾಸೆಸ್ ಏನು? ಬನ್ನಿ ಅದನ್ನು ನೋಡೋಣ. ಡಾಕ್ಯುಮೆಂಟ್ ಪ್ರಕಾರ ಆರಂಭಿಕ ಪ್ರಕ್ರಿಯೆ ತುಂಬಾನೇ ಸರಳವಾಗಿದೆ. ಮೊದಲಿಗೆ ಕೇವಲ ಮೂವತ್ತು ರೂಪಾಯಿ ದೇಣಿಗೆ ಕೊಟ್ಟು ರಿಜಿಸ್ಟರ್ ಮಾಡ್ಕೋಬೇಕು. ಎರಡನೇ ಹಂತ ಒಂದು ಚಾಲೆಂಜ್. ಸೇರ್ಕೊಂಡ ನಲವತ್ತೆಂಟು ಗಂಟೆಗಳ ಒಳಗೆ ಇನ್ನೂ ಇಬ್ಬರನ್ನ ಈ ಯೋಜನೆಗೆ ಸೇರಿಸಬೇಕು. ಇದನ್ನ ಮಾಡಿದ ತಕ್ಷಣ ಗಳಿಕೆಯ ಹಲವು ದಾರಿಗಳು ಓಪನ್ ಆಗತ್ತೆ. ಅಷ್ಟೇ ಅಲ್ಲ, ಕಟ್ಟಿದ ಮೂವತ್ತು ರೂಪಾಯಿ ಕೂಡ ವಾಪಸ್ ಬರುತ್ತೆ. ಕೇವಲ ಒಂದೆರಡಲ್ಲ, ಇಲ್ಲಿ ಹಲವು ಬಗೆಯ ಆದಾಯದ ಮೂಲಗಳ ಬಗ್ಗೆ ಹೇಳಿದ್ದಾರೆ. Level income, auto pool, bonus, royalty, ಹೀಗೆ ಲಿಸ್ಟ್ ಮುಂದುವರಿಯುತ್ತೆ. ಈ ಪಟ್ಟಿ ನೋಡಿಲೇನೆ ಗೊತ್ತಾಗತ್ತೆ ಇದೊಂದು ಸರಳ ವ್ಯವಸ್ಥೆ ಅಲ್ಲ, ಬದಲಾಗಿ ಇದರಲ್ಲಿ ಹಲವು ಪದರಗಳಿವೆ ಅಂತ.
ಇಷ್ಟೆಲ್ಲ ಆಯ್ತು. ಈಗ ಬಹುಶಃ ಎಲ್ಲರೂ ಕಾಯ್ತಿರೋ ವಿಷಯಕ್ಕೆ ಬರೋಣ. ಅದೇನಂದ್ರೆ, ಇದರಿಂದ ನಿಜವಾಗಿ ಎಷ್ಟು ಗಳಿಸ್ಬೋದು? ಇಲ್ಲಿಂದ ಮುಂದಕ್ಕೆ ಡಾಕ್ಯುಮೆಂಟಲ್ಲಿರೋ ಅಂಕಿ ಸಂಖ್ಯೆಗಳು ನಿಜಕ್ಕೂ ಅಚ್ಚರಿ ಮೂಡಿಸ್ತವೆ. ಉದಾಹರಣೆಗೆ ಮೂವತ್ತು ದಿನಗಳ ಆದಾಯ ಯೋಜನೆ ಅನ್ನೋ ಒಂದೇ ಒಂದು ಪ್ಲಾನ್ ಅನ್ನ ನೋಡೋಣ. ಮೊದಲ ದಿನ ಇಬ್ರು ಸದಸ್ಯರಿಂದ ಶುರುವಾಗೋ ಈ ಪಯಣ ಹದಿನೈದನೇ ದಿನಕ್ಕೆ ಬರೋಬ್ಬರಿ ಮೂವತ್ತೆರಡು ಸಾವಿರ ಸದಸ್ಯರನ್ನ ತಲುಪಬಹುದು. ಆವಾಗ ಗಳಿಕೆ ಒಂದು ಲಕ್ಷಕ್ಕೂ ಹೆಚ್ಚು. ಇನ್ನು ಮೂವತ್ತನೇ ದಿನದ ಲೆಕ್ಕಾಚಾರ ನೋಡಿದ್ರೆ ನಂಬೋಕೆ ಕಷ್ಟ ಆಗಬಹುದು, ಆದ್ರೆ ಸದಸ್ಯರ ಸಂಖ್ಯೆ ನೂರು ಕೋಟಿ ದಾಟುತ್ತೆ ಮತ್ತು ಗಳಿಕೆ ಐವತ್ತು ಮೂರು ಕೋಟಿ ರೂಪಾಯಿಗಳಿಗೂ ಹೆಚ್ಚು. ಹೌದು, ಐವತ್ಮೂರು ಕೋಟಿ ಅರವತ್ತೆಂಟು ಲಕ್ಷ ಎಪ್ಪತ್ತು ಸಾವಿರದ ಒಂಬೈನೂರ ಹನ್ನೆರಡು ರೂಪಾಯಿಗಳು. ಕೇವಲ ಒಂದು ತಿಂಗಳಲ್ಲಿ ಕೇವಲ ಒಂದೇ ಒಂದು ಆದಾಯದ ಮೂಲದಿಂದ ಇಷ್ಟು ಗಳಿಸ್ಬೋದು ಅನ್ನೋದು ಈ ಯೋಜನೆಯ ಪ್ರೊಜೆಕ್ಷನ್. ಇದು ಸಣ್ಣ ಮಾತಲ್ಲ, ಇದೊಂದು ಬೃಹತ್ ಆರ್ಥಿಕ ಭರವಸೆ. ಇದು ಕೇವಲ ಒಂದು ಉದಾಹರಣೆಯಷ್ಟೇ. ಇನ್ನೊಂದು ಆದಾಯದ ಮೂಲವಾದ two hundred C R club income ಅನ್ನು ನೋಡಿದ್ರೆ ಮೂವತ್ತು ತಿಂಗಳಲ್ಲಿ ಒಟ್ಟು ಗಳಿಕೆ ಹದಿನಾರು ಸಾವಿರ ಕೋಟಿ ರೂಪಾಯಿಗಳನ್ನು ದಾಟಬಹುದು ಅಂತ ಹೇಳಲಾಗಿದೆ. ಅಂದ್ರೆ ಈ ಯೋಜನೆಯಲ್ಲಿ ದೊಡ್ಡ ದೊಡ್ಡ ಮೊತ್ತದ ಭರವಸೆಗಳು ಪದೇ ಪದೇ ಎದುರಾಗ್ತಾ ಇರ್ತವೆ. ಸರಿ, ದೊಡ್ಡ ಅಂಕಿ ಸಂಖ್ಯೆಗಳು ನೋಡೋಕೆ ಚೆನ್ನಾಗಿವೆ. ಆದ್ರೆ ಈ ಹಣವನ್ನ ಪಡೆಯೋಕೆ ಏನಾದ್ರೂ ಕಂಡೀಷನ್ಸ್ ಇವ್ಯಾ? ಖಂಡಿತ ಇವೆ. ಅದರ ವಿವರಗಳು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್, ಅಂದ್ರೆ ನಿಯಮಗಳು ಮತ್ತು ಷರತ್ತುಗಳು ವಿಭಾಗದಲ್ಲಿ ಸಿಗುತ್ತೆ. ಹಾಗಾದ್ರೆ ನಮ್ಮ ಮುಂದಿರೋ ಮುಖ್ಯ ಪ್ರಶ್ನೆ, ಈ ಹಣವನ್ನ ವಿತ್ಡ್ರಾ ಮಾಡಕ್ಕೆ, ಅಂದ್ರೆ ನಮ್ಮ ಕೈಗೆ ಪಡೆಯಕ್ಕೆ ಮತ್ತು ಹೆಚ್ಚಿನ ಆದಾಯದ ಹಂತಗಳಿಗೆ ಹೋಗಕ್ಕೆ ಏನೆಲ್ಲ ಮಾಡಬೇಕು, ಯಾವ ಷರತ್ತುಗಳನ್ನ ಪೂರೈಸಬೇಕು? ಇಲ್ಲಿ ಕೆಲವು ಪ್ರಮುಖ ಷರತ್ತುಗಳಿವೆ, ಗಮನಿಸಿ. ಮೊದಲನೇದಾಗಿ, ಹಣ ವಿಡ್ರಾ ಮಾಡಕ್ಕೆ ವಿಡ್ರಾವಲ್ ಬಟನ್ ಓಪನ್ ಆಗಬೇಕು ಅಂದ್ರೆ ಇಬ್ಬರು ಸದಸ್ಯರನ್ನ ಸೇರಿಸೋದು ಕಡ್ಡಾಯ. ಅಷ್ಟೇ ಅಲ್ಲ, ನೀವು ಹೆಚ್ಚಿನ ಲೆವೆಲ್ಗಳಿಗೆ ಹೋಗ್ತಾ ಹೋದಾಗೆ, ಅಂದ್ರೆ ಹದಿನಾರನೇ ಲೆವೆಲ್ ದಾಟೋಕೆ ನೂರು ರೂಪಾಯಿ, ಇಪ್ಪತ್ತೊಂದನೇ ಲೆವೆಲ್ ದಾಟೋಕೆ ಸಾವಿರ ರೂಪಾಯಿ ಮತ್ತು ಇಪ್ಪತ್ತಾರನೇ ಲೆವೆಲ್ ದಾಟೋಕೆ ಬರೋಬ್ಬರಿ ಹತ್ತು ಸಾವಿರ ರೂಪಾಯಿಗಳ ದೇಣಿಗೆಯನ್ನ ಕಡ್ಡಾಯವಾಗಿ ಕೊಡಬೇಕು. ಅಂದ್ರೆ ದೊಡ್ಡ ಗಳಿಕೆಯನ್ನ ಅನ್ಲಾಕ್ ಮಾಡೋಕೆ ದೇಣಿಗೆಗಳ ಮೊತ್ತವೂ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾದ್ರೆ ಈ ಇಡೀ ಯೋಜನೆಯನ್ನ ಒಟ್ಟಾರೆಯಾಗಿ ನೋಡಿದಾಗ ನಮಗೆ ಎರಡು ಚಿತ್ರಣಗಳು ಸಿಗ್ತವೆ. ಒಂದು ಕಡೆ ಕೇವಲ ಮೂವತ್ತು ರೂಪಾಯಿಲಿ ಶುರು ಮಾಡಿ ಒಬ್ರಿಗೊಬ್ರು ಸಹಾಯ ಮಾಡ್ತಾ ಆರ್ಥಿಕ ಸ್ವಾತಂತ್ರ್ಯ ಪಡೀರಿ ಅನ್ನೋ ಒಂದು ಸರಳ ಸುಂದರ ಭರವಸೆ. ಮತ್ತೊಂದು ಕಡೆ ಹೆಚ್ಚಿನ ಗಳಿಕೆ ಬೇಕು ಅಂದ್ರೆ ಜನರನ್ನ ಸೇರಿಸಲೇಬೇಕು ಮತ್ತು ಸಾವಿರಾರು ರೂಪಾಯಿಗಳ ಕಡ್ಡಾಯ ದೇಣಿಗೆಗಳನ್ನ ಕಟ್ತಾ ಹೋಗ್ಬೇಕು ಅನ್ನೋ ಒಂದು ವ್ಯವಸ್ಥಿತ ಪ್ರಕ್ರಿಯೆ. ಕೊನೆಯದಾಗಿ ನಮ್ಮ ಮುಂದೆ ಉಳಿಯುವ ಪ್ರಶ್ನೆ ಇದು: ಚಾಲೆಂಜ್ thirty dot O R G ಅನ್ನೋದು ಸಾಮಾನ್ಯ ಜನರಿಗೆ ಸಹಾಯ ಮಾಡಲು ಹುಟ್ಟಿಕೊಂಡ ಒಂದು ಸಮುದಾಯವೇ, ಅಥವಾ ಚಕ್ರಬಡ್ಡಿಯ ತತ್ವದ ಮೇಲೆ ಸಂಕೀರ್ಣ ನಿಯಮಗಳ ಅಡಿಯಲ್ಲಿ ಕೆಲಸ ಮಾಡುವ ಒಂದು ವ್ಯವಸ್ಥೆಯೇ? ಇದರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ.